ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಧರ್ಮಸೇನಾರವರ 66ನೇ ವರ್ಷದ ಹುಟ್ಟುಹಬ್ಬ ಕೆಪಿಸಿಸಿ ಪರಿಶಿಷ್ಟ ವಿಭಾಗದ ಕಚೇರಿಯಲ್ಲಿ ರಾಜ್ಯದ ವಿವಿಧ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು ಹಾಗೂ ಬೆಂಗಳೂರು ಜಿಲ್ಲಾಧ್ಯಕ್ಷರು ಮತ್ತು ಸ್ನೇಹಿತರು, ಅಭಿಮಾನಿಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಶ್ರೀಯುತ ಧರ್ಮಸೇನಾರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ ನನಗೆ ಶುಭ ಕೋರಿದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರಿಗೆ ಮತ್ತು ಸ್ನೇಹಿತರ ಬಳಗಕ್ಕೆ ಧನ್ಯವಾದ ತಿಳಿಸಿದರು.
ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದಂಥ ಆರ್ ಧರ್ಮಸೇನರವರ ಸಾಹೇಬರ 66ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಕಾಂಗ್ರೆಸ್ ವತಿಯಿಂದ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ. ಅವರಿಗೆ ಅಂಬೇಡ್ಕರ್ ಅವರ ಶಕ್ತಿ ಸಾಮರ್ಥ್ಯ ಅವ್ರಿಗೆ ಸಿಗಲಿ, ಅವ್ರಿಗಿನ್ನೂ ರಾಜಕೀಯದಲ್ಲಿ ಹೆಚ್ಚಿನ ಸ್ಥಾನಮಾನಗಳು ಸಿಗಲಿ ಅಂತ ಹಾರೈಸ್ತಿದ್ದೀನಿ. ಹೆಸರು ವೆಂಕಟೇಶ್ ಅಂತ, ಕೋಗಿಲು ವೆಂಕಟೇಶ್ ಅಂತ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಬೆಂಗಳೂರು ಉತ್ತರ ಜಿಲ್ಲಾ.
ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್ ಧರ್ಮಸೇನರವರಿಗೆ 66ನೇ ವರ್ಷದ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ಹೇಳ್ತಾ, ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ, ಅವ್ರಿಗಿನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಲಿ, ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಒಳ್ಳೆ ಸ್ಥಾನಗಳಿಗೆ ಹೋಗಲಿ ಅಂತ ಹಾರೈಸ್ತಾ, ಇವತ್ತಿನ ದಿನ ಅವರಿಗೆ 66ನೇ ವರ್ಷದ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ತಿಳಿಸ್ತಾ.
ಕಾಂಗ್ರೆಸ್
ಜಾತಿ ವಿಭಾಗದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಆಫೀಸ್ ಅಡ್ಮಿನ್ ಸಹ ಆಗಿದ್ದೀನಿ. ಇವತ್ತೇನು 66ನೇ ಹುಟ್ಟುಹಬ್ಬನ ಆಚರಿಸ್ಕೊಂತಾ ಇರ್ತಕ್ಕಂಥ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದಂಥ ಆರ್ ಧರ್ಮಸೇನರವರಿಗೆ ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸ್ತಾ ಇದೀವಿ. ಹಾಗೂ ಮುಂದೆ ಅವರು ಅಷ್ಟ ಐಶ್ವರ್ಯ, ಸಂತೋಷ, ಸಮೃದ್ಧಿ, ಅಧಿಕಾರ, ರಾಜಕೀಯದಲ್ಲಿ ಎಲ್ಲಾ ಅಧಿಕಾರನೂ ಸಿಗ್ಲಿ, ಅನುಭವಿಸುವಂತಾಗ್ಲಿ ಅಂತ ಅವ್ರಿಗೆ ಹಾರೈಸ್ತಾ ಇದ್ದೀನಿ.
ಸರ್, ನನ್ನ ಹೆಸರು ಮೂರ್ತಿ ಅಂತ, ಪೂರ್ವ ಜಿಲ್ಲೆ ಅಧ್ಯಕ್ಷನಾಗಿರ್ತೀನಿ ನಾನು. ಪರಿಶಿಷ್ಟ ಜಾತಿ ವಿಭಾಗದ ಆರ್ ಧರ್ಮಸೇನ ಅವರು ಸ್ಟೇಟ್ ಪ್ರೆಸಿಡೆಂಟ್ ಆಗಿರ್ತಾರೆ. ಅವ್ರಿಗೆ ಇವತ್ತು ಹುಟ್ಟಿದಹಬ್ಬದ ಶುಭಾಶಯಗಳು. 66ನೇ ವರ್ಷ ಮಾಡ್ತಾಯಿದ್ದಾರೆ. ದೇವರ ಆಶೀರ್ವಾದ, ಆರೋಗ್ಯ ಅವರೆಲ್ಲ ಕೊಟ್ಟು ರಾಜಕೀಯವಾಗಿ ಅವರ ಬೆಳವಣಿಗೆ ಆಗಬೇಕಂತ ನಾವು ಹಾರೈಸ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಆರ್ ಧರ್ಮಸೇನ ಸರ್ ಅವರಿಗೆ.
SC ಡಿಪಾರ್ಟ್ಮೆಂಟ್ ರಾಜ್ಯಾಧ್ಯಕ್ಷರಾದಂತಹ ಆರ್ ಧರ್ಮಸೇನರವರ 66ನೇ ಜನ್ಮದಿನದ ಶುಭಾಶಯಗಳು. ಇವತ್ತು ಈ ಜನ್ಮದಿನದ ಶುಭಾಶಯಗಳಲ್ಲಿ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷಗಳು, ಆಮೇಲೆ ಮಾಧ್ಯಮ ವಕ್ತಾರರು ಮತ್ತು ಸಾಮಾಜಿಕ ಜಾಲತಾಣದ ಉಸ್ತುವಾರಿಗಳೆಲ್ಲರೂ ಸೇರಿ ಇವತ್ತು 66ನೇ ಜನ್ಮ ದಿನಾಚರಣೆ ಒಂದು ಆಚರಣೆ ಮಾಡಿದ್ವಿ. ವಿಶೇಷವಾಗಿ ಇವತ್ತು ಆರ್ ಧರ್ಮಸೇನರವರನ್ನ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ನಮ್ಮ ಒಂದು ಕೆಪಿಸಿಸಿ SC ಡಿಪಾರ್ಟ್ಮೆಂಟಿಂದ ಉತ್ತಮವಾದಂತಹ ಅವರ ಒಂದು 2 ವರ್ಷ ಅಧಿಕಾರಾವಧಿಯಲ್ಲಿ ಈ ಒಂದು SC department ಉತ್ತಮ ರೀತಿಯಲ್ಲಿ ಕಾರ್ಯಯೋಜನೆಗಳನ್ನು ಮಾಡಿದ್ದಾರೆ. ಇಂಥವ್ರಿಗೆ ಮುಂದಿನ ದಿನಗಳಲ್ಲಿ ಇವರ ರಾಜಕೀಯ ಒಂದು ಜೀವನದಲ್ಲಿ ಉತ್ತಮ ಅವಕಾಶಗಳನ್ನ ಕೆಪಿಸಿಸಿ ನಾಯಕರುಗಳು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಉಪಮುಖ್ಯಮಂತ್ರಿಗಳಾದ DK ಸಾಹೇಬರು ಇವರ ಆಡಳಿತವನ್ನ, 2.5 ವರ್ಷದ ಅವರ ಆಡಳಿತವನ್ನು ಗಮನಿಸಿ ಉತ್ತಮ ಸ್ಥಾನಮಾನಗಳು ನೀಡಬೇಕು ಅಂತ ಎಲ್ಲರೂ ಕೆಪಿಸಿಸಿ ಪದಾಧಿಕಾರಿಗಳೆಲ್ಲರೂ ಒಗ್ಗಟ್ಟಿನಿಂದ ಇವತ್ತು ನಾವು ಕೇಳ್ತಾ ಇದ್ದೀವಿ. ಯಾಕಂದ್ರೆ ಇವರ ಅಧಿಕಾರವನ್ನ ಎಲ್ಲರೂ ಇಡೀ ಬೈ ಎಲೆಕ್ಷನ್ ಆಗ್ಬೋದು ಮತ್ತು ಎಲ್ಲಾ ಚುನಾವಣೆಗಳಲ್ಲಿ ಆಗ್ಬೋದು, ಇವರೊಂದು ಕಾರ್ಯಪ್ರವೃತ್ತಿ ತುಂಬಾ ಚೆನ್ನಾಗಿ ಅವರ ಕೊಟ್ಟಂತ ಅಧಿಕಾರವನ್ನು ಉಪಯೋಗಿಸ್ಕೊಂಡಿದ್ದಾರೆ. ಇವತ್ತು ಇದನ್ನು ಗಮನಿಸ್ಕೊಂಡು ಇವತ್ತು ಇವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವರ ಮುಂದಿನ ದಿನಗಳ ರಾಜಕೀಯವಾದ ಜೀವನ ಉತ್ತಮ ಆಗಿರಬೇಕಂತ ನಾವು SC department ಇಂದ ಅವರು ಹೃತ್ಪೂರ್ವಕವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಆರ್ ಧರ್ಮಸೇನ ಸಾಹೇಬರ ಹುಟ್ಟುಹಬ್ಬ. ಅವ್ರಿಗೆ ಕುಶಲಮಸ್ತು, ಚಿರಾಯುರಸ್ತು, ಐಶ್ವರ್ಯಮಸ್ತು, ಬಲಮಸ್ತು ಅಂತ ಅಷ್ಟ ಅಸ್ತುಗಳು ಅವ್ರು ಲಭಿಸ್ಲಿ ಅಂತ ಈ ಶುಭ ದಿನ ನಾನು ಹೃತ್ಪೂರ್ವಕ ಹಾರೈಸ್ತೀನಿ. ಅವ್ರು ಪಟ್ಟಂತ ಕಷ್ಟ, ಈ 136 ಸೀಟು ನಾವು ಕಾಂಗ್ರೆಸ್ ಗೆಲ್ಲೋದಕ್ಕೆ, ಮತ್ತೆ ಈಗ ನಡೆದಂತ ಚುನಾವಣೆಯಲ್ಲಿ, ಉಪಚುನಾವಣೆ ನಡೆದಂತ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲ್ಸ್ಕೊಂಡ್ ಬಂದಿರತಕ್ಕಂತ ಆರ್ ಧರ್ಮಸೇನ ಅವರು ಒಟ್ಟು ದಲಿತ ನಾಯಕರಾಗಿ ಮಾತ್ರವೇ ಅಲ್ಲ, ಇಡೀ ರಾಜ್ಯ ನಾಯಕರಾಗಿ ಅವರು ಮೂರು ಕ್ಷೇತ್ರಗಳಲ್ಲೂ ತುಂಬಾ ಶ್ರಮಪಟ್ಟು ಅವರು ಮೂರು ಕ್ಷೇತ್ರಗಳು ಗೆಲ್ಸ್ಕೊಂಡ್ ಬಂದಿದ್ದಾರೆ. ಅದರಲ್ಲಿ ಪ್ರಮುಖ ಪಾತ್ರ ನಮ್ಮ ಧರ್ಮಸೇನ ಸಾಹೇಬ್ರದ್ದು ಅಂದ್ರೆ ಅದು ತಪ್ಪಾಗ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇದನ್ನ ಮನವರಿಕೆ ಮಾಡ್ಕೊಂಡು ದಯವಿಟ್ಟು ನಾನು ಹೈಕಮಾಂಡ್ಗೆ ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಅವ್ರಿಗೆ ಆದಷ್ಟು ಬೇಗ ಅವ್ರನ್ನ MLC ಮಾಡಿ ಯಾವ್ದಾದ್ರು ಮಂತ್ರಿ ಪೋಸ್ಟ್ ಕೊಡೋ ತರ ಏನಾದ್ರು ಒಂದು ಮಾಡ್ಬೇಕು ಅಂತ ನಾನು ಹೃತ್ಪೂರ್ವಕ ಕೇಳಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು.
ಪೋಸ್ಟಿಂಗ್ ಇದು ಮಾಡಿದ್ದಾರೆ, ಅದಕ್ಕೆ ಧನ್ಯವಾದಗಳು. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಪ್ರದೇಶ್ ಕಾಂಗ್ರೆಸ್ ಕಮಿಟಿ SC ವಿಭಾಗದ ರಾಜ್ಯಾಧ್ಯಕ್ಷರಾದ ಧರ್ಮಸೇನ ಅವರದ 66ನೇ ಹುಟ್ಟಹಬ್ಬ. ಮತ್ತೆ ಇವತ್ತು ಎಲ್ಲರೂ ಕೆಪಿಸಿಸಿ ಕಚೇರಿಯಲ್ಲಿ ನಮ್ಮ SC department ಪದಾಧಿಕಾರಿಗಳು ಮತ್ತೆ ಜಿಲ್ಲಾಧ್ಯಕ್ಷರುಗಳು ಎಲ್ಲರೂ ಸೇರಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ಜನಸಂಖ್ಯೆಯಲ್ಲಿ ಅವ್ರನ್ನ ಹುಟ್ಟಹಬ್ಬನ ಜೋರಾಗಿ ಆಚರಣೆ ಮಾಡ್ತಾ ಇದ್ವಿ. ಮತ್ತೆ ನಮ್ಮ ಗಾಂಧಿನಗರ ಕ್ಷೇತ್ರದ ಶಾಸಕರು, ನಮ್ಮ ನಾಯಕರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಆದೇಶ ಮೇಲೆ ಕಾಟಂಪೇಟ್ ಬ್ಲಾಕ್ಗೆ ನಮ್ಮ ಸುನೀಲ್ ಕುಮಾರ್ ಅಂತ ಒಂದು ಯುವಕನಿಗೆ ಇವತ್ತು SC ಘಟಕದ ಬ್ಲಾಕ್ ಅಧ್ಯಕ್ಷನಾಗಿ ನೇಮಕ ಮಾಡ್ತಾ ಇದೀವಿ. ಅದು ನಮ್ಮ ಧರ್ಮಸೇನಾ ಸಾಹೇಬರ ಆದೇಶ ಮೇಲೆಗೆ ಮತ್ತು ದಿನೇಶ್ ಗುಂಡೂರಾವ್ ಆದೇಶ ಮೇಲೆಗೆ ಇವತ್ತು ನಾನು ಅವ್ರಿಗೆ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದೀನಿ.